ಇಳಕಲ್ ನಗರದ ಶ್ರೀಮಠದ ದಾಸೋಹ ಭವನದಲ್ಲಿ ಕರ್ನಾಟಕ ಪ್ರದೇಶ ಕುಂಬಾರ ಸಂಘ ಹುನಗುಂದ ಇಳಕಲ್ ತಾಲೂಕು ಘಟಕದ ವತಿಯಿಂದ ಮಹಾಕವಿ ಸರ್ವಜ್ಞರ ಐದುನೂರ ನಾಲ್ಕನೇ ಜಯಂತ್ಯೋತ್ಸವದ ಕಾರ್ಯಕ್ರಮವನ್ನು ಶಾಸಕರು ಹುನಗುಂದ ಮತಕ್ಷೇತ್ರ ಅಧ್ಯಕ್ಷರು ವೀರಶೈವ ಲಿಂಗಾಯತ ನಿಗಮ ಶ್ರೀ ವಿಜಯಾನಂದ್ ಎಸ್ ಕಾಶಪ್ಪನವರ್ ಹಾಗೂ ವೇದಿಕೆ ಮೇಲಿದ್ದ ಗಣ್ಯರು ಜ್ಯೋತಿ ಬೆಳಗಿಸಿ ಸರ್ವಜ್ಞರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ನಂತರ ಕರ್ನಾಟಕ ಪ್ರದೇಶ ಕುಂಬಾರ ಸಂಘ ಹುನಗುಂದ ಇಳಕಲ್ ತಾಲೂಕು ಘಟಕದಿಂದ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಶಾಸಕರಿಗೆ ಮನವಿಯನ್ನು ಸಲ್ಲಿಸಿದರು. ಇದೇ ಸಂದರ್ಭದಲ್ಲಿ ಜಯಂತ್ಯೋತ್ಸವ ಕಾರ್ಯಕ್ರಮಕ್ಕೆ ಆಗಮಿಸಿದ ಶಾಸಕರಿಗೆ ಕುಂಬಾರ ಸಮಾಜದ ವತಿಯಿಂದ ಸನ್ಮಾನಿಸಿ ಗೌರವಿಸಿದರು. ಹಾಗೆಯೇ ಶ್ರೀ ವೆಂಕಟೇಶ್ ಸಾಕ ಅವರಿಗೂ ಕೂಡ ಇದೇ ವೇಳೆ ಸಮಾಜದ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಇದೇ ಸಂದರ್ಭದಲ್ಲಿ ಶ್ರೀ ಲಿಂಗರಾಜ್ ಕುಂಬಾರ್ ಅಧ್ಯಕ್ಷರು ಕುಂಬಾರ ಸಂಘ ಬೆಂಗಳೂರು ಹಾಗೂ ಶ್ರೀ ವೆಂಕಟೇಶ್ ಸಾಕ ಅವರು ಕಾರ್ಯಕ್ರಮದ ಕುರಿತು ಮಾತನಾಡಿದರು. ನಂತರ ಸರ್ವಜ್ಞರ ಐದುನೂರ ನಾಲ್ಕನೇ ಜಯಂತ್ಯೋತ್ಸವ ಕಾರ್ಯಕ್ರಮದ ಕುರಿತು ಶಾಸಕರು ಶ್ರೀ ವಿಜಯಾನಂದ ಎಸ್ ಕಾಶಪ್ಪನವರು ಮಾತನಾಡಿದರು. ಈ ಸಂದರ್ಭದಲ್ಲಿ ರುದ್ರಪ್ಪ ಕುಂಬಾರ್ ತಾಲೂಕಾ ಅಧ್ಯಕ್ಷರು, ಮಹಾಂತೇಶ್ ಹನುಮನಾಳ್ ನಗರಸಭೆ ಮಾಜಿ ಉಪಾಧ್ಯಕ್ಷರು, ಶ್ರೀಮತಿ ಲಕ್ಷ್ಮೀಬಾಯಿ ಕುಂಬಾರ್ ನಗರಸಭೆ ಮಾಜಿ ಸದಸ್ಯರು, ಬಸವರಾಜ್ ಬೆಳಗಲ್ ನಗರಸಭೆ ಮಾಜಿ ಚೇರ್ಮನ್ರು, ಅಮರಪ್ಪ ಸಂಗಪ್ಪ ಕುಂಬಾರ್ ಗೌರವಾಧ್ಯಕ್ಷರು ಇಳಕಲ್ ನಗರ ಘಟಕ, ಹುಚ್ಚಪ್ಪ ಸಂಗಪ್ಪ ಬೆಳಗಲ್ ಅಧ್ಯಕ್ಷರು ಇಳಕಲ್ ನಗರ ಘಟಕ, ಬಸವರಾಜ್ ಚಕ್ರಸಾಲಿ, ಬಸವರಾಜ್ ಕುಂಬಾರ್, ಸಂಗಣ್ಣ ಕುಂಬಾರ್, ಶಿವಭದ್ರಪ್ಪ ಕುಂಬಾರ್, ಬಸವರಾಜ್ ಕುಂಬಾರ್, ಸಿದ್ದು ಪಡಿಯಪ್ಪ ಹೊಸಮನಿ, ಚಂದ್ರಶೇಖರ್ ಬೆಳಗಲ್ ಸೇರಿದಂತೆ ಸಮಾಜದ ತಾಯಂದಿರು, ಯುವಕರು, ಹಿರಿಯರು ಉಪಸ್ಥಿತರಿದ್ದರು.
ಕನ್ನಡ ನಾಡು ಕಂಡ ಅದೃಷ್ಟ ಪ್ರತಿಭಾವಂತ ಕವಿ, ಸಾಹಿತ್ಯ ಕ್ಷೇತ್ರದಲ್ಲಿ ನಾಡಿನ ಕೀರ್ತಿಯನ್ನ ಮುಗಿಲೆತ್ತರಕ್ಕೆತ್ತಿದ ಮಹಾಕವಿ, ನಾಡಿನ ಜನತೆಯ ನಾಲಿಗೆಯ ಮೇಲೆ ಸದಾ ಹರಿದಾಡುತ್ತಿರುವ ಕನ್ನಡದ ವರಕವಿ, ತ್ರಿಪದಿಗಳ ಚಕ್ರವರ್ತಿ, ಸಂತ, ಮಹಾಮಾನವತಾವಾದಿ ಸರ್ವಜ್ಞ. ಸರ್ವಜ್ಞ ಒಬ್ಬ ಜಾನಪದ ಕವಿ, ಸ್ವಾಭಿಮಾನಿ ಕವಿ. ಯಾರ ಅಂಜಿಲ್ಲದೆ ಕಂಡದ್ದನ್ನ ಕಂಡಂತೆ ಹೇಳಿದ ಕೆಂಡದ ಅಂತ ಸತ್ಯಾಭಿಮಾನಿ ಕವಿ. ಇಂದ ಮಹಾಕವಿ ಸರ್ವಜ್ಞನ ಐನೂರ ನಾಲ್ಕನೆಯ ಜಯಂತ್ಯುತ್ಸವನ್ನ ನಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕರಾಗಿದ್ದಂಥ ಸನ್ಮಾನ್ಯ ವಿಜಯಾನಂದ ಕಾಶಪ್ಪನವರು ಉದ್ಘಾಟಿಸುತ್ತಿರುವುದು ನಿಜಕ್ಕೂ ಅರ್ಥಪೂರ್ಣ ಹಾಗೂ ಅಭಿನಂದನಾರ್ಹವಾದದ್ದು.
ಸರ್ವಜ್ಞರ ವಚನಗಳಲ್ಲಿ ನೀವೇನು ಬೇಕಾಗಿಲ್ಲ, ಸರ್ವಜ್ಞರ ವಚನಗಳನ್ನ ಸಂಪೂರ್ಣವಾಗಿ ನೀವು ಅಧ್ಯಯನ ಮಾಡಿದರೆ ಸಾಕು. ಮನುಷ್ಯ ಯಾವ ರೀತಿ ಇರಬೇಕು, ಅವನ ವಿಚಾರಧಾರೆ ಯಾವ ಇರಬೇಕು, ಅವನು ಯಾವ ರೀತಿ ನಡಿಬೇಕು ಅನ್ನೋದನ್ನ ಆಗಿನ ಕಾಲಕ್ಕೆ ನಮಗೆ ತಿಳಿಸಿಕೊಟ್ಟವರು. ಅವರ ಜೊತೆ ಅವರ ಸಮಕಾಲೀನರು ಅಂದ್ರೆ ಕನಕದಾಸರು.
ಮತ್ತೆ ಅಷ್ಟೇ ನಿಷ್ಠುರವಾದದ್ದು ಅವರ ಜೀವನ ಚರಿತ್ರೆಯನ್ನ ಲಿಂಗರಾಜ್ ಅವರು ಹೇಳಿದರು. ಇನ್ನೂ ಬಹಳ ಕಷ್ಟಕ್ಕೆ ಬಹಳ ಕಾಂಪ್ಲಿಕೇಟೆಡ್ ಜೀವನ ಚರಿತ್ರೆ ಇತ್ತು ಅವರು. ಅವರು ಸಮುದ್ರವನ್ನ ದಾಟಿ ನದಿಯನ್ನು ದಾಟಿ ಬಂದರು. ಅವರ ಜೀವನ ಆ ರಾತ್ರಿ ಹೇಗೆ ಕಳೆದ್ರು, ಅವೆಲ್ಲ ಅವರ ತಂದೆ ತಾಯಿ ಯಾರು, ಅವರ ಅವರ ಸಮಾಧಿಯಿಂದ ಸಹ ಕಾಂಪ್ಲಿಕೇಶನ್ ಇದೆ. ಅವರ ಹುಟ್ಟುವುದರಲ್ಲಿ ಸಹ ಸ್ವಲ್ಪ ಸಂಘರ್ಷ ಇದೆ. ಇಂತಹ ಒಬ್ಬ ಮಹಾನ್ ಜ್ಞಾನಿಯನ್ನ ಪಡೆದಿರುವುದು ಕುಂಬಾರ ಸಮಾಜದ ಪುಣ್ಯ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ.
ಸರ್ವಜ್ಞರ ಐನೂರ ನಾಲ್ಕನೇ ಈ ಒಂದು ಜಯಂತ್ಯೋತ್ಸವ. ಸರ್ವಜ್ಞರು ಅಂದ್ರೆ ತ್ರಿಪದಿ ಕವಿಗಳು ಅಂತ ಹೇಳ್ತಾರೆ. ಸರ್ವಜ್ಞರು ಅಂದ್ರೆ ತ್ರಿಪದಿ ಕವಿಗಳು. ತ್ರಿಪದಿ ಅಂದ್ರೆ ಮೂರು ಸಾಲಿನಲ್ಲಿ ನೂರು ಅರ್ಥಗಳನ್ನು ಕೊಡುವಂತಹ ಕವನಗಳನ್ನ, ವಚನಗಳನ್ನ ರಚಿಸಿ ಈ ಮಾನವ ಕುಲವನ್ನೇ ಉದ್ಧಾರ ಮಾಡುವಂತಹ ಶ್ರೇಷ್ಠ ಕವಿ ನಿಜ ಶರಣರು ಅಂದ್ರೆ ಅದು ಸರ್ವಜ್ಞರು ಅನ್ನುವ ಮಾತನ್ನು ನಾವು ಇವತ್ತು ವೇದಿಕೆ ಮುಖಾಂತರ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದರ ಮುಖಾಂತರ ಮನ ಮಾನವ ಕುಲಕ್ಕೆ ಕಲ್ಯಾಣ ಆಗುವಂತ ರೀತಿಯಲ್ಲಿ, ಅದರಲ್ಲಿ ವಿಶೇಷವಾಗಿ ಜಾತ್ಯತೀತ ತಳ ಹಾಕಿದ ಮೇಲೆ ಇವತ್ತು ಅಂದೇ ಹನ್ನೆರಡನೇ ಶತಮಾನದಲ್ಲಿ ಸುಮಾರು ಐನೂರ ನಾಲ್ಕು ವರ್ಷದ ಹಿಂದೆ ಅವರು ಬೆಳೆದಂತ ಒಬ್ಬ ಶರಣರು ಇವತ್ತು ಕವಿಗಳು ಅಂದ್ರೆ ಅದು ಸರ್ವಜ್ಞರು ಅನ್ನುವ ಮಾತನ್ನ ನಾವೆಲ್ಲ ಒಪ್ಪಿಕೊಳ್ಬೇಕು. ಇವತ್ತು ಸಮಾಜ ಕೂಡ, ಯಾಕಂದ್ರೆ ಬಸವಣ್ಣನವರನ್ನ ನೆನೆಸ್ಕೊಂಡ್ರೆ ನಾವೆಲ್ಲ ಇವತ್ತು ವೀರಶೈವರು, ಲಿಂಗಾಯತರು ಅಂತ ಹೇಳಿ ನಾವು ಹೇಳ್ತೀವಿ. ಯಾಕಂದ್ರೆ ಒಂದು ಕಡೆ ನಮಗೆ ವೀರಶೈವತೆ, ಲಿಂಗಾಯತೆ, ಈ ವಚನಕಾರರು, ಶರಣರು ಇವತ್ತು ಒಂದು ಸಂಸ್ಕಾರವನ್ನ, ಒಂದು ಸಂಸ್ಕಾರವನ್ನ, ಒಂದು ಸಂಸ್ಕೃತಿಯನ್ನು ಕೊಟ್ಟಂತವ್ರು ಯಾರಾದ್ರಿದ್ರೆ ಅದು ನಮ್ಮ ಎಲ್ಲ ಶರಣರು. ಅದರಲ್ಲಿ ಶ್ರೇಷ್ಠ ಶರಣರು ಅನಿಸ್ಕೊಂಡಂತವರು ಸರ್ವಜ್ಞರು ಅನ್ನೋ ಮಾತನ್ನ ಇವತ್ತು ಒಪ್ಕೊಳ್ಳಬೇಕಾಗುತ್ತೆ. ಜಯಂತಿಯನ್ನ ಮಾಡೋದ್ರ ಜೊತೆಗೆ ಅವರ ತತ್ವ ಆದರ್ಶಗಳನ್ನ, ಆಚಾರ ವಿಚಾರಗಳನ್ನ ತಿಳ್ಕೊಂಡು ನಾವು ಸಮಾಜದಲ್ಲಿ ಬದಲಾವಣೆ ತರುವಂತ ಕೆಲಸ ಆಗ್ಬೇಕು. ಯಾಕಂದ್ರೆ ಅಂದಾಗ ಆ ಜಯಂತಿಯನ್ನು ಮಾಡೋದು ಕೂಡ ಇವತ್ತು ನಮಗೆ ಒಂದು ಸಂತೋಷ ಆಗುತ್ತೆ, ಒಂದು ಗೌರವ ಬಂದಂತೆ ಆಗುತ್ತೆ. ಆ ರೀತಿಯ ಸರ್ವಜ್ಞರ ಒಂದು.
ಮಾರ್ಗದರ್ಶನವನ್ನ, ಅವರು ಹೇಳಿದಂತಹ ಕವನಗಳನ್ನ, ಕಾವ್ಯಗಳನ್ನ, ವಚನಗಳನ್ನ ಅರ್ಥೈಸಿಕೊಂಡು ನಾವು ನಡೆಯುವಂತರಾಗಬೇಕು. ಆ ನಿಟ್ಟಿನಲ್ಲಿ ನಮ್ಮ ನಿಂಗಪ್ಪ ಏನು ಕುಂಬಾರರು ಬಹಳ ಮಾರ್ಮಿಕವಾಗಿ ಅವರು ಪ್ರಾಸ್ತಾವಿಕ ನುಡಿಯಲ್ಲಿ ಅನೇಕ ವಿಚಾರಗಳನ್ನು ಪ್ರಸ್ತಾಪ ಮಾಡಿದ್ದಾರೆ. ಬಹುತೇಕ ತಮಗೆಲ್ಲ ಗೊತ್ತಿರುವ ಹಾಗೆ, ಯಾಕಂದ್ರೆ ಸರ್ವಜ್ಞರು ಕೂಡ ಕುಂಬಾರ ಸಮಾಜದಲ್ಲಿ ಜನಿಸಿ ಇಡೀ ಶರಣರಿಗೆ ಒಂದು ಮಾದರಿಯಾಗಿ ಶರಣರಾದಂಥವರು ಅದು ಸರ್ವಜ್ಞ ಅನ್ನೋದನ್ನ ನಾವು ಯಾರು ಕೂಡ ಮರೆಯುವ ಹಾಗೆ. ಬಸವಣ್ಣನ ಕಾಲದಲ್ಲಿ ಏನು ಎಲ್ಲ ಜಾತಿ ಜನಾಂಗವನ್ನ ಸಮಾನತೆಗೆ ತಂದು ನಾವೆಲ್ಲ ಒಂದೇ ಅನ್ನೋದನ್ನ ಇವತ್ತು ತೋರಿಸಿದಂಥವರು ಅಣ್ಣ ಬಸವಣ್ಣವರು ಹನ್ನೆರಡನೇ ಶತಮಾನದಲ್ಲಿ. ಆ ಒಂದು ಅಣ್ಣ ಬಸವಣ್ಣನವರ ವಚನವನ್ನ ಆಧರಿಸಿ ನಮ್ಮ ಭಾರತ ದೇಶದ ಪವಿತ್ರವಾದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರುವಂತಹ ಸಂವಿಧಾನ ಕೂಡ ಅದನ್ನೇ ಇವತ್ತು ರಚಿಸಲಾಗಿದೆ ಅನ್ನೋ ಮಾತನ್ನು ಕೂಡ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ಸಮಾಜದಲ್ಲಿ ಅನೇಕ ಬದಲಾವಣೆಗಳನ್ನು ತರುವಂತ ನಿಟ್ಟಿನಲ್ಲಿ ಈಗಾಗಲೇ ನನಗೆ ಇದೀಗ ತಾನೇ ಕರ್ನಾಟಕ ಪ್ರದೇಶ ಕುಮಾರ ಕುಮಾರರ ಸಂಘದಿಂದ ಒಂದು ಮನವಿ ಪತ್ರವನ್ನು ಕೂಡ ಕೊಟ್ಟಿದ್ದೀವಿ. ಬಹುತೇಕ ನಮ್ಮ ಸರ್ಕಾರ ಕೂಡ ಇವತ್ತು ಸರ್ವಜ್ಞರ ಒಂದು ಅಭಿವೃದ್ಧಿ ನಿಗಮ ಮಂಡಳಿಯನ್ನ ಮಾಡಬೇಕು ಅಂತ ಹೇಳಿ ಈಗಾಗಲೇ ಸರ್ಕಾರದ ಮುಂದೆ ಇವತ್ತು ಇರುವಂತಹ ಒಂದು ಸವಾಲು. ಅದನ್ನು ಕೂಡ ಖಂಡಿತವಾಗಿ ಸರ್ವಜ್ಞರ ಒಂದು ಅಭಿವೃದ್ಧಿ ನಿಗಮವನ್ನ ಮಾಡೇ ಮಾಡಿಸ್ತೀವಿ ಅನ್ನೋ ಒಂದು ಭರವಸೆಯನ್ನು ನಾನು ವೇದಿಕೆ ಮುಖಾಂತರ ಕೊಡ್ತಾ ಇದ್ದೇನೆ. ಯಾಕಂದ್ರೆ ಈಗಾಗಲೇ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಇದರ ಕುರಿತು ಚರ್ಚೆಯನ್ನು ಮಾಡಿದ್ದಾರೆ. ಯಾಕಂದ್ರೆ ಶಿವಶರಣರು ಅದು ಹನ್ನೆರಡನೇ ಶತಮಾನದ ಅಣ್ಣ ಬಸವಣ್ಣನವರ ಅಪ್ಪಟ ಒಂದು ಅನುಯಾಯಿ ಯಾರಾದರೂ ನಡೆದಿದ್ರೆ, ಅದು ಶರಣರ ಪರವಾಗಿ ಯಾರಾದರೂ ನಡೆದಿದ್ರೆ ಅದು ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯನವರು ಅನ್ನೋ ಮಾತನ್ನು ಕೂಡ ಈ ವೇದಿಕೆ ಮುಖಾಂತರ ಹೇಳ್ತೇನೆ. ಅದಕ್ಕೆ ಹೆಚ್ಚಿನ ಒಂದು ಆದ್ಯತೆಗಳನ್ನ, ಹೆಚ್ಚಿನ ಒಂದು ಗಮನವನ್ನ ಈ ಒಂದು ಸಮಾಜಕ್ಕೆ ನಾವು ಕೊಡೋದ್ರಿಂದ ನಮ್ಮ ಸರ್ಕಾರ ಮುಂದಾಗುತ್ತೆ. ಈಗಾಗಲೇ ತಮ್ಮ ನಮ್ಮ ಏನು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವರು ಮತ್ತು ಹಿಂದುಳಿದ ವರ್ಗದ ಸಚಿವರಾದಂತಹ ಸನ್ಮಾನ್ಯ ಶಿವರಾಜ್ ತಂಗಡಗಿ ಅವರು ಮುಂದೆ ಈಗಾಗಲೇ ಕೆಲವಷ್ಟು ಬೇಡಿಕೆಗಳನ್ನು ಇಟ್ಟಿದ್ದು ನನಗೆ ಮನವಿ ಪತ್ರವನ್ನು ಕೊಟ್ಟಿದ್ದೀರಿ. ಖಂಡಿತವಾಗಿ ನಾನು ಮಾನ್ಯ ಸಚಿವರ ಹತ್ರ ಮಾತಾಡಿ, ಮುಖ್ಯಮಂತ್ರಿಗಳ ಹತ್ರ ಮಾತಾಡಿ, ಒಂದು ಕಡೆ ನಿಗಮವನ್ನು ಮಾಡಬೇಕು, ಒಂದು ಕಡೆ ನಮ್ಮ ಏನು ಬೇಡಿಕೆಗಳಿದಾವೆ ಅದರಲ್ಲಿ ಉತ್ತರ ಕರ್ನಾಟಕದಲ್ಲಿರುವಂತಹ ಈ ಸಮಾಜಕ್ಕೆ ಈ ಸಮಾಜಕ್ಕೆ ಒಂದು ನ್ಯಾಯವನ್ನು ಕೊಡಿಸುವಂತ ಕೆಲಸ ಖಂಡಿತವಾಗಿ ನಿಮ್ಮ ಪರವಾಗಿ, ವೇದಿಕೆ ಪರವಾಗಿ ನಾನು ಭರವಸೆ ಕೊಡ್ತೇನೆ. ಅದನ್ನು ಮಾಡಿಸುವಂತ, ಈಡೇರಿಸುವಂತ ಕೆಲಸ ಖಂಡಿತವಾಗಿ ನಾನು ಮಾಡ್ತೀನಿ.